ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಸ್ಟಾಕ್ ಮಾರ್ಕೆಟ್ ಅಂದ ತಕ್ಷಣ ತಲೆಯಲ್ಲಿ ಸಾವಿರ ಪ್ರಶ್ನೆಗಳು ಶುರುವಾಗುತ್ತೆ ಅಲ್ವಾ? ಆದ್ರೆ ಭಯ ಬೇಡ. ಶೇರು ಅಂದ್ರೇನು, ಸ್ಟಾಕ್ ಮಾರ್ಕೆಟ್ ಅಂದ್ರೇನು ಮತ್ತು ಅದು ನಿಜವಾಗಿಯೂ ಹೇಗೆ ಕೆಲಸ ಮಾಡುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೆ ತುಂಬಾನೇ ಸರಳವಾದ ಉತ್ತರಗಳನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಸರಿ, ಹಾಗಾದ್ರೆ ಇಲ್ಲಿಂದ ಶುರು ಮಾಡೋಣ. ಈಗ ನೋಡಿ, ನಾವೆಲ್ಲರೂ ಕೇಳಿರೋ ದೊಡ್ಡ ದೊಡ್ಡ ಕಂಪನಿಗಳು, ಉದಾಹರಣೆಗೆ TCS, Infosys, Reliance, ಇವೆಲ್ಲ ಇನ್ನಷ್ಟು ಬೆಳಿಬೇಕು ಅಂದ್ರೆ, ಇನ್ನಷ್ಟು ದೊಡ್ಡದಾಗ್ಬೇಕು ಅಂದ್ರೆ ಅವ್ರಿಗೇನ್ ಬೇಕು? ದುಡ್ಡು ಅಲ್ವಾ? ಅದು ದೊಡ್ಡ ಪ್ರಮಾಣದಲ್ಲಿ ಹಣ ಬೇಕೇ ಬೇಕು. ಹಾಗಾದ್ರೆ ಈ ಹಣ ಎಲ್ಲಿಂದ ಬರುತ್ತೆ? ಇಲ್ಲೇ ನೋಡಿ, ಶೇರ್ ಅನ್ನೋ ಕಾನ್ಸೆಪ್ಟ್ ಬರೋದು. ಸೊ ಶೇರ್ ಅಥವಾ ಸ್ಟಾಕ್ ಅಂದ್ರೆ ಎಕ್ಸಾಕ್ಟಾಗಿ ಏನು? ಬನ್ನಿ ನೋಡೋಣ. ಯಾಕೆ ಬೇಕು ಅಷ್ಟೊಂದು ದುಡ್ಡು ಅಂತಿಲ್ಲ? ನೋಡಿ, ಅವರು ಹೊಸ ಬ್ರಾಂಚ್ಗಳನ್ನ ಶುರು ಮಾಡ್ಬೇಕು, ಹೊಸ ಪ್ರಾಡಕ್ಟ್ಗಳನ್ನ ಮಾರುಕಟ್ಟೆಗೆ ತರಬೇಕು, ಇನ್ನೂ ಜಾಸ್ತಿ ಜನರನ್ನ ಕೆಲ್ಸಕ್ಕೆ ತಗೋಬೇಕು ಅಥವಾ ತಮ್ಮ ಟೆಕ್ನಾಲಜಿಯನ್ನ ಅಪ್ಗ್ರೇಡ್ ಮಾಡ್ಬೇಕು. ಹೀಗೆ ಏನೇ ಮಾಡ್ಬೇಕಾದ್ರೂ ದೊಡ್ಡ ಮಟ್ಟದಲ್ಲಿ ಬಂಡವಾಳ ಬೇಕೇ ಬೇಕು. ಸೊ ಈ ಹಣಕ್ಕೆ ಅಂತ ಬ್ಯಾಂಕ್ನಿಂದ ಸಾಲ ತಗೋಬಹುದು. ಆದ್ರೆ ಅದಕ್ಕಿಂತ ಒಂದು ಒಳ್ಳೆ ದಾರಿ ಇದೆ. ಕಂಪನಿಗಳೇನ್ ಮಾಡ್ತವೆ ಅಂದ್ರೆ, ತಮ್ಮ ಕಂಪನಿಯನ್ನೇ ಸಣ್ಣ ಸಣ್ಣ ಚೂರು ಚೂರು ಭಾಗಗಳಾಗಿ ಮಾಡಿ ಆ ಭಾಗಗಳನ್ನ ಜನರಿಗೆ ಮಾರಾಟ ಮಾಡ್ತವೆ. ಆ ಒಂದೊಂದು ಸಣ್ಣ ಭಾಗ ಇದೆಯಲ್ಲ, ಅದನ್ನೇ ನಾವು ಶೇರು ಅಥವಾ ಸ್ಟಾಕ್ ಅಂತ ಕರೆಯೋದು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ? ಯಾರಾದರೂ ಒಂದು ಶೇರನ್ನು ಕೊಂಡುಕೊಂಡ್ರೆ ಅವರು ಆ ಕಂಪನಿಯ ಮಾಲೀಕತ್ವದಲ್ಲೇ ಒಂದು ಸಣ್ಣ ಪಾಲುದಾರರಾದ ಹಾಗೆ. ಅಂದ್ರೆ ನಾಳೆ ಆ ಕಂಪನಿ ಚೆನ್ನಾಗಿ ಲಾಭ ಮಾಡಿದ್ರೆ ಅವರ ಮಾಲೀಕತ್ವದ ಬೆಲೆಯೂ ಜಾಸ್ತಿಯಾಗುತ್ತೆ. ಅಂದ್ರೆ ಅವರ ಶೇರಿನ ಬೆಲೆ ಕೂಡ ಏರುತ್ತೆ. ಇದರಿಂದಲೇ ನೋಡಿ ಹೂಡಿಕೆದಾರರಿಗೆ ಲಾಭ ಆಗೋದು.
ಓಕೆ, ಶೇರು ಅಂದ್ರೆ ಏನು ಅಂತ ಈಗ ಕ್ಲಿಯರ್ ಆಯ್ತು ಅಲ್ವಾ? ಆದ್ರೆ ಈ ಶೇರುಗಳನ್ನ ಎಲ್ಲಿ ಕೊಂಡುಕೊಳ್ಳೋದು, ಎಲ್ಲಿ ಮಾರೋದು? ಅದಕ್ಕೆ ಇರೋದೇ ಸ್ಟಾಕ್ ಮಾರ್ಕೆಟ್.
ಸ್ಟಾಕ್ ಮಾರ್ಕೆಟ್ ಅಥವಾ ಶೇರು ಮಾರುಕಟ್ಟೆ ಅಂದ್ರೆ ತುಂಬಾನೇ ಸಿಂಪಲ್. ಯಾವ ಜಾಗದಲ್ಲಿ ಜನರು ಕಂಪನಿಗಳ ಷೇರುಗಳನ್ನ ಕೊಂಡ್ಕೊಳ್ತಾರೋ, ಮಾರಾಟ ಮಾಡ್ತಾರೋ ಅದೇ ಷೇರು ಮಾರುಕಟ್ಟೆ. ನಮ್ಮ ಭಾರತದಲ್ಲಿ ಈ ಖರೀದಿ ಮಾರಾಟಕ್ಕೆ ಅಂತಾನೆ ಎರಡು ಮುಖ್ಯವಾದ ದೊಡ್ಡ ಎಕ್ಸ್ಚೇಂಜ್ಗಳಿವೆ. ಒಂದು NSE ಅಂದ್ರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್, ಇನ್ನೊಂದು BSE ಅಂದ್ರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್. ಇವುಗಳ ಕೆಲ್ಸ ಏನು ಅಂದ್ರೆ ಕೊಳ್ಳೋರು ಮತ್ತೆ ಮಾರೋರನ್ನ ಒಂದೇ ಜಾಗದಲ್ಲಿ ಸೇಫಾಗಿ ಒಟ್ಟಿಗೆ ತರೋದು. ಇದು ಇನ್ನೂ ಚೆನ್ನಾಗಿ ಅರ್ಥ ಆಗ್ಬೇಕಾ? ಹಾಗಿದ್ರೆ ಬನ್ನಿ ಇದನ್ನ ಅಮೆಜಾನ್ಗೆ ಹೋಲ್ಸೋಣ. ಅಮೆಜಾನ್ ಅಂದ್ರೇನು? ಅದೊಂದು ಆನ್ಲೈನ್ ಮಾರ್ಕೆಟ್. ಅಲ್ಲಿ ನಾವು ನಮಗೆ ಬೇಕಾದ ವಸ್ತುಗಳನ್ನ ಕೊಂಡುಕೊಳ್ತೀವಿ ಅಲ್ವಾ? ಅದೇ ರೀತಿ ಸ್ಟಾಕ್ ಎಕ್ಸ್ಚೇಂಜ್ ಕೂಡ ಒಂದು ಮಾರುಕಟ್ಟೆನೆ. ಆದ್ರೆ ಇಲ್ಲಿ ವಸ್ತುಗಳ ಬದಲು ಕಂಪನಿಗಳ ಷೇರುಗಳನ್ನ ಕೊಂಡುಕೊಳ್ತಾರೆ, ಮಾರಾಟ ಮಾಡ್ತಾರೆ. ಅಷ್ಟೇ ವ್ಯತ್ಯಾಸ.
ಹಾಗಂತ ಈ ಇಡೀ ಮಾರುಕಟ್ಟೆ ಅಡ್ಡಾದಿಡ್ಡಿಯಾಗೆ ನಡೆಯಲ್ಲ. ಇದರ ಮೇಲೆ ಒಂದು ಕಣ್ಣಿಡೋಕೆ, ಎಲ್ಲವನ್ನೂ ನಿಯಂತ್ರಣದಲ್ಲಿ ಇಡೋಕೆ ಅಂತಾನೆ ಒಂದು ಸಂಸ್ಥೆ ಇದೆ. ಅದೇ ಸೆಬಿ, ಅಂದ್ರೆ Securities and Exchange Board of India. ಈ ಮಾರುಕಟ್ಟೆ ಸೇಫಾಗಿ ಸರಿಯಾಗಿ ನಡೆಯುತ್ತಾ ಇದೆಯಾ ಅಂತ ನೋಡ್ಕೊಳ್ಳೋದೇ ಇವರ ಕೆಲಸ. ಸರಿ, ಈಗ ಅತೀ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಈ ಮಾರ್ಕೆಟ್ ನಿಜವಾಗಿ ಹೇಗೆ ಕೆಲಸ ಮಾಡುತ್ತೆ, ಇದರ ಪ್ರಾಸೆಸ್ ಏನು, ಸ್ಟೆಪ್ ಬೈ ಸ್ಟೆಪ್ ಆಗಿ ನೋಡೋಣ ಬನ್ನಿ. ಒಂದು ಶೇರ್ನ ಜರ್ನಿಯನ್ನ ನಾವು ಮೂರು ಸಿಂಪಲ್ ಸ್ಟೆಪ್ಸ್ನಲ್ಲಿ ಹೇಳಬಹುದು. ಮೊಟ್ಟ ಮೊದಲನೇದಾಗಿ, ಒಂದು ಕಂಪನಿ ಜನರಿಂದ ದುಡ್ಡು ಶೇಖರಿಸೋಕೆ ಅಂತ ಫಸ್ಟ್ ಟೈಮ್ ತನ್ನ ಷೇರುಗಳನ್ನ ಮಾರಾಟಕ್ಕಿಡುತ್ತೆ. ಇದನ್ನೇ ಐಪಿಒ ಅಂದ್ರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತ ಕರೆಯೋದು. ಆಮೇಲೆ ಈ ಷೇರುಗಳು ಎನ್ಎಸ್ಸಿ ಅಥವಾ ಬಿಎಸ್ಸಿಯಲ್ಲಿ ಲಿಸ್ಟ್ ಆಡುತ್ತೆ, ಅಂದ್ರೆ ಅಲ್ಲಿ Trading ಗೆ ಸಿಗುತ್ತೆ. ಆನಂತರ ಬ್ರೋಕರ್ಗಳ ಮೂಲಕ ಯಾರು ಬೇಕಾದ್ರೂ ಆ ಷೇರುಗಳನ್ನ ಕೊಂಡುಕೊಳ್ಬಹುದು ಅಥವಾ ಮಾರಬಹುದು. ಆದ್ರೆ ಒಂದು ಷೇರಿನ ಬೆಲೆ ಹೇಗೆ ಫಿಕ್ಸ್ ಆಗತ್ತೆ? ಯಾಕೆ ಅದು ಕ್ಷಣ ಕ್ಷಣಕ್ಕೂ ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ? ಇದಕ್ಕೆ ಮೂಲ ಕಾರಣ ಎರಡೇ ಎರಡು ವಿಷಯಗಳು: ಬೇಡಿಕೆ ಮತ್ತು ಪೂರೈಕೆ, ಅಂದ್ರೆ ಡಿಮಾಂಡ್ ಮತ್ತು ಸಪ್ಲೈ. ತುಂಬಾ ಸಿಂಪಲ್. ಒಂದು ಕಂಪನಿಯ ಷೇರುಗಳನ್ನ ಕೊಂಡುಕೊಳ್ಳೋಕೆ ತುಂಬಾ ಜನ ಬಂದ್ರೆ, ಅಂದ್ರೆ ಅದಕ್ಕೆ ಡಿಮಾಂಡ್ ಜಾಸ್ತಿ ಆದ್ರೆ, ಅದರ ಬೆಲೆ ತಾನಾಗೆ ಮೇಲೆ ಹೋಗುತ್ತೆ. ಎಲ್ಲರಿಗೂ ಬೇಕಾಗಿರೋ ವಸ್ತುವಿಗೆ ಬೆಲೆ ಜಾಸ್ತಿ ತಾನೇ? ಅದೇ ಲಾಜಿಕ್ ಇಲ್ಲೂ ಕೂಡ.
ಇದರ ಉಲ್ಟಾ ಒಂದು ಶೇರ್ನ ಮಾರೋಕೆ ಜಾಸ್ತಿ ಜನ ಬಂದ್ರೆ ಏನಾಗುತ್ತೆ? ಅಂದ್ರೆ ಸಪ್ಲೈ ಜಾಸ್ತಿ ಆದ್ರೆ ಅದರ ಬೆಲೆ ಕೆಳಗಿಳಿಯುತ್ತೆ. ಯಾಕಂದ್ರೆ ಕೊಳ್ಳೋರ್ಗಿಂತ ಮಾರೋರೇ ಜಾಸ್ತಿ ಆದಾಗ ಬೆಲೆ ಕಮ್ಮಿ ಆಗ್ಲೇಬೇಕು. ಇದೇ ನೋಡಿ ಸ್ಟಾಕ್ ಮಾರ್ಕೆಟ್ನ ಚಲನೆಯ ಹಿಂದಿರೋ ಸರಳ ತತ್ವ.
ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ನಾವ್ಯಾರೂ ನೇರವಾಗಿ ಎನ್ಎಸ್ಸಿ ಅಥವಾ ಬಿಎಸ್ಸಿಗೆ ಹೋಗಿ ಷೇರುಗಳನ್ನ ಕೊಂಡುಕೊಳ್ಳೋಕೆ ಆಗಲ್ಲ. ಅದಕ್ಕೆ ನಮಗೆ ಮಧ್ಯವರ್ತಿಗಳು ಅಂದ್ರೆ ಬ್ರೋಕರ್ಗಳು ಬೇಕು. ಝೆರೋಧಾ, ಅಪ್ಸ್ಟಾಕ್ಸ್, ಏಂಜಲ್ ಒನ್, ಗ್ರೋವ್ ಇವೆಲ್ಲ ಅಂಥದ್ದೇ ಬ್ರೋಕರೇಜ್ ಪ್ಲಾಟ್ಫಾರ್ಮ್ಗಳು. ಸರಿ, ಇಷ್ಟೆಲ್ಲ ಆಯ್ತು. ಈಗ ಈ ಆಟದ ಕೊನೆಯ ರಿಸಲ್ಟ್ ಬಗ್ಗೆ ಮಾತಾಡೋಣ, ಅಂದ್ರೆ ಲಾಭ ಮತ್ತು ನಷ್ಟ. ಸ್ಟಾಕ್ ಮಾರ್ಕೆಟ್ನಲ್ಲಿ ಲಾಭ ಮಾಡೋಕೆ ಮುಖ್ಯವಾಗಿ ಎರಡು ದಾರಿಗಳಿವೆ. ಮೊದಲನೇದು ಎಲ್ಲರಿಗೂ ಗೊತ್ತಿರೋ ಹಾಗೆ ಕಡಿಮೆ ಬೆಲೆಗೆ ಶೇರ್ಕೊಂಡು ಬೆಲೆ ಜಾಸ್ತಿಯಾದಾಗ ಮಾರಾಟ ಮಾಡೋದು. ಇದನ್ನ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಅಂತಾರೆ. ಇನ್ನು ಎರಡನೇದು, ಕಂಪನಿ ಚೆನ್ನಾಗಿ ಲಾಭ ಮಾಡಿದಾಗ ಆ ಲಾಭದಲ್ಲಿ ಒಂದು ಪಾಲನ್ನ ತನ್ನ ಷೇರುದಾರರಿಗೆ ಹಂಚುತ್ತೆ. ಇದನ್ನ ಡಿವಿಡೆಂಡ್ ಅಂತ ಕರೀತಾರೆ. ಆದ್ರೆ ಒಂದು ಮಾತು ಮಾತ್ರ ಯಾವಾಗ್ಲೂ ನೆನಪಲ್ಲಿರ್ಬೇಕು. ಸ್ಟಾಕ್ ಮಾರ್ಕೆಟ್ನಲ್ಲಿ ಒಳ್ಳೆ ಲಾಭ ಮಾಡೋ ಚಾನ್ಸ್ ಎಷ್ಟಿದೆಯೋ ಅಷ್ಟೇ ರಿಸ್ಕ್ ಕೂಡ ಇದೆ. ದುಡ್ಡು ಕಳೆದುಕೊಳ್ಳೋ ಸಾಧ್ಯತೆಯೂ ಇರುತ್ತೆ. ಅದಕ್ಕೆ ಇಲ್ಲಿ ಗೆಲ್ಬೇಕು ಅಂದ್ರೆ ಜ್ಞಾನ, ತಾಳ್ಮೆ ಮತ್ತು ಒಂದು ಒಳ್ಳೆ ಸ್ಟ್ರಾಟಜಿ, ಇವು ಮೂರೂ ತುಂಬಾನೇ ಮುಖ್ಯ. ಬನ್ನಿ, ಈಗ ಈ ಎಲ್ಲ ವಿಷಯಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಸಿಂಪಲ್ ಎಕ್ಸಾಂಪಲ್ ಮೂಲಕ ಲಾಭ ಹೇಗಾಗುತ್ತೆ ಅಂತ ನೋಡೇ ಬಿಡೋಣ.
ಅಂದ್ಕೊಳ್ಳಿ, ಯಾರೋ ಒಬ್ರು ABC ಅನ್ನೋ ಕಂಪನಿಯ 10 ಷೇರುಗಳನ್ನ ಕೊಂಡ್ಕೊಳ್ತಾರೆ. ಒಂದು ಷೇರಿನ ಬೆಲೆ 100 ರೂಪಾಯಿ. ಹಾಗಾದ್ರೆ ಅವರ ಒಟ್ಟು ಹೂಡಿಕೆ ಎಷ್ಟಾಯ್ತು? 10 ಷೇರು ಗುಣಿಸು 100 ರೂಪಾಯಿ ಅಂದ್ರೆ 1000 ರೂಪಾಯಿ. ಸ್ವಲ್ಪ ದಿನಗಳ ನಂತರ ಆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಮತ್ತು ಅದರ ಷೇರಿನ ಬೆಲೆ 100 ರೂಪಾಯಿಂದ 150 ರೂಪಾಯಿಗೆ ಏರುತ್ತೆ. ಆಗ ಅವರತ್ರ ಇರೋ 10 ಷೇರುಗಳ ಒಟ್ಟು ಮೌಲ್ಯ ಎಷ್ಟಾಗುತ್ತೆ? 10 ಗುಣಿಸು 150 ಅಂದ್ರೆ 1500 ರೂಪಾಯಿ.
ಹಾಗಾದ್ರೆ ಅವರಿಗೆ ಸಿಕ್ಕ ನಿವ್ವಳ ಲಾಭ ಎಷ್ಟು? 1500 ಮೈನಸ್ ಅವರ ಹೂಡಿಕೆ 1000 ಅಂದ್ರೆ 500 ರೂಪಾಯಿ. ನೋಡಿ, ಹೀಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಬೆಲೆ ಏರಿಕೆಯಿಂದ ಲಾಭ ಆಗೋದು.
ಹಾಗಾದ್ರೆ ಇವತ್ತು ನಾವು ಷೇರು ಅಂದ್ರೇನು, ಸ್ಟಾಕ್ ಮಾರ್ಕೆಟ್ ಹೇಗೆ ಕೆಲಸ ಮಾಡುತ್ತೆ ಅಂತ ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಒಂದು ಮಾತನ್ನ ಯಾವಾಗ್ಲೂ ನೆನಪಿಡಿ, ದುಡ್ಡು ಹೂಡಿಕೆ ಮಾಡೋಕ್ಕೂ ಮುಂಚೆ ಜ್ಞಾನದ ಮೇಲೆ ಹೂಡಿಕೆ ಮಾಡೋದು ಅತ್ಯಂತ ಮುಖ್ಯ. ಅದೇ ಮೊದಲನೇ ಹೂಡಿಕೆ. ಈಗ ಈ ಬೇಸಿಕ್ ವಿಷಯಗಳು ಗೊತ್ತಾದ್ಮೇಲೆ ಮುಂದಿನ ಹೆಜ್ಜೆ ಏನಾಗಿರಬಹುದು ಅನ್ನೋದೇ ಯೋಚಿಸಬೇಕಾದ ಪ್ರಶ್ನೆ.